ಅಧೀಕ್ಷಕ ಅಭಿಯಂತರರು ಲೋಕೋಪಯೋಗಿ ಇಲಾಖೆ ಕಲಬುರಗಿರವರಿಗೆ ಸುವರ್ಣ ನೆಟ್ ನ್ಯೂಸ್ ವತಿಯಿಂದ ಸಾಧಕರ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.
By Parvagu, sponsored by ASNDL.
Kannadaprabha ಹಾಗೂ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಅವರು ನನ್ನ ಸೇವೆಯನ್ನು ಗುರುತಿಸಿ ಅವರು ನನಗೆ ಎಮಿನೆಂಟ್ ಇಂಜಿನಿಯರ್ ಅವಾರ್ಡಿಗೆ ಏನಪ್ಪ ಅಂದ್ರೆ ಸೆಲೆಕ್ಟ್ ಮಾಡಿದ್ದಾರೆ. ಅದಕ್ಕೆ ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಹಾಗೂ ಎರಡನೇದಾಗಿ ಈ ಒಂದು ಅವಾರ್ಡನ್ನು ನಾನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಪ್ಪ ಅಂದ್ರೆ ಇದನ್ನು ಅರ್ಪಿಸ್ತೀನಿ. ಎರಡನೇದಾಗಿ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿ, ಬಡ ಕುಟುಂಬದ ನಾನೇನಪ್ಪ ಚೆನ್ನಾಗಿ ಓದಿಸಿ ಒಂದು ಇಂಜಿನಿಯರ್ ಮಾಡಿರ್ತಕ್ಕಂಥ ನನ್ನ ತಂದೆ ತಾಯಿ, ನನ್ನ ಅಣ್ಣ ತಮ್ಮ, ಅಕ್ಕ ತಂಗಿಯರಿಗೆ ಎಲ್ಲರಿಗೂ ನಾನಪ್ಪ ಈ ಒಂದು ಅವರಿಗೆ ಅರ್ಪಣೆ ಮಾಡ್ತೀನಿ. ಮೂರನೇದಾಗಿ ನಾನು ಈ ರೀತಿ ಒಳ್ಳೆಯ ರೀತಿಯಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ ನನ್ನ ಧರ್ಮಪತ್ನಿ ಆಗಿರ್ತಕ್ಕಂಥ ಶ್ರೀಮತಿ ಗೀತಾ ಹಾಗೂ ನನ್ನ ಮೂರು ಮಕ್ಕಳಾಗಿರ್ತಕ್ಕಂಥ ಡಾಕ್ಟರ್ ಗೌತಮಿ, ಇಂಜಿನಿಯರ್ ಶ್ವೇತಾ ಹಾಗೂ ಸುಶ್ರುತ್ ಅವರಿಗೂ ಕೂಡ ನಾನು ಈ ಸೇವೆ ಮಾಡಲಿಕ್ಕೆ ಅವರು ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದ ಸಲ್ಲಿಸ್ತೇನೆ.
ಪ್ರತಿಭೆಗಳು ಗುಡಿಸಲಲ್ಲಿ ಹುಟ್ಟುತ್ತವೆ, ಅರಮನೆಯಲ್ಲ ಅನ್ನುವ ಮಾತಿಗೆ ಡಾಕ್ಟರ್ ಸುರೇಶ್ ಶರ್ಮಾ ಬದುಕು ಕನ್ನಡಿ ಎನ್ನಬಹುದು. ಕಲ್ಯಾಣ ಕರ್ನಾಟಕದ ಬೀದರ್ ಜಿಲ್ಲೆಯ ಚಿಟಗುಪ್ಪ ಪಟ್ಟಣದ ಸಾಮಾನ್ಯ ದಲಿತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರುವ ಡಾಕ್ಟರ್ ಸುರೇಶ್ ಶರ್ಮಾ ಸಾಗಿ ಬಂದ ದಾರಿ, ಶಿಕ್ಷಣ ಪಡೆದ ಬಗೆ, ಉನ್ನತ ಹುದ್ದೆಗೇರಿದ ಪರಿ ಅನನ್ಯ. ಪ್ರಸ್ತುತ ಲೋಕೋಪಯೋಗಿ ಇಲಾಖೆಯ ಅಧೀಕ್ಷ ಇಂಜಿನಿಯರ್ ಆಗಿರುವ ಡಾಕ್ಟರ್ ಸುರೇಶ್ ಶರ್ಮಾ ಕಲ್ಯಾಣ ನಾಡಿನ ಕೃಷ್ಣಾ ಹಾಗೂ ಭೀಮಾ ತೀರದಲ್ಲಿ ಅಣೆಕಟ್ಟೆ, ಕಾಲುವೆ, ಕಿರುಕಟ್ಟೆ, ಕೆರೆ, ಬಾಂದರು, ಸೇತುವೆ ಹೀಗೆ ಹಲವು ಯೋಜನೆಗಳ ಸಮರ್ಪಕ ಅನುಷ್ಠಾನದಿಂದ ಹೆಸರಾದವರು. ಲಕ್ಷ್ಮಣರಾವ್ ಹಾಗೂ ಬಾಯಮ್ಮ ದಂಪತಿಯ ಪುತ್ರರಾದ ಸುರೇಶ್ ಸರಿಯಾಗಿ ಕರೆಂಟ್ ಬೆಳಕು ಕಾಣದ ಗಲ್ಲಿಯಲ್ಲಿ ಕಂದೀಲು, ಚಿಮಣಿ ಬೆಳಕಲ್ಲೇ ಓದಿ ಇಂಜಿನಿಯರ್ ಆದವರು. ಕಲಬುರಗಿಯ ಪೂಜ್ಯ ದೊಡ್ಡಪ್ಪ ಅಪ್ಪ ಇಂಜಿನಿಯರಿಂಗ್ ಕಾಲೇಜಿನಿಂದ ಬಿಇ ಪದವಿ ಪಡೆದವರು. 1994ರಲ್ಲಿ ಕೃಷ್ಣಾ ಭಾಗ್ಯ ಜಲನಿಗಮ ಸಹಾಯಕ ಇಂಜಿನಿಯರ್ ಆಗಿ ಉದ್ಯೋಗ ಆರಂಭಿಸಿದ್ರು. ವಿವಿಧ ಇಲಾಖೆಗಳ ನೂರಾರು ಕಾಮಗಾರಿಗಳ ಅನುಷ್ಠಾನದಲ್ಲಿ ಹೆಸರಾದವರು. ವಿವಿಧ ನೀರಾವರಿ ಯೋಜನೆ ಅನುಷ್ಠಾನಗೊಳಿಸಿದ ಭಗೀರಥ ಇವರೇ.
Superintendent Engineer, Public Works Department, Kalaburagi Circle, Doctor Suresh L. Sharma. ಮುಂದಿನ ಸಾಧಕರು ಶ್ರೀ ರಂಗನಾಥ್, ಚೀಫ್ ಇಂಜಿನಿಯರ್.